ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಂಜನಗೂಡು ತಾಲೂಕು ಎಸ್ ಹೊಸಕೋಟೆ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಸುಂದರ ಸ್ವಾಮಿ ಆಯ್ಕೆ, ಉಪಾಧ್ಯಕ್ಷರಾಗಿ ಕೃಷ್ಣ ಆಯ್ಕೆ. ಅಧ್ಯಕ್ಷರ ಚುನಾವಣೆಯಲ್ಲಿ ಸುಂದರ ಸ್ವಾಮಿ ಹಾಗೂ ಮಹದೇವಸ್ವಾಮಿ ಅರ್ಜಿ ಸಲ್ಲಿಸಿದ್ದು. ಸುಂದರ ಸ್ವಾಮಿಗೆ 7 ಮತ ಬಂದಿದ್ದು. ಎದುರಾಳಿ ಮಹದೇವಸ್ವಾಮಿಗೆ 6 ಮತ ಬಂದಿದ್ದು. 7 ಮತ ಪಡೆದ ಸುಂದರ ಸ್ವಾಮಿ ಅವರು ಅಧ್ಯಕ್ಷರಾಗಿ ಆಯ್ಕೆಯಾದರು. ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಕೃಷ್ಣ 8 ಮತ ಪಡೆದು. ಎದುರಾಳಿ ಇಂದ್ರಮ್ಮ 5 ಮತ ಪಡೆದು. 8 ಮತ ಪಡೆದ ಕೃಷ್ಣ ಉಪಾಧ್ಯಕ್ಷರಾಗಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಚುನಾವಣಾ ಅಧಿಕಾರಿ ವಸಂತ್ ಕುಮಾರ್. ಶಿವಲಿಂಗೇಗೌಡ ಅವರು ಸುಲಲಿತವಾಗಿ ಚುನಾವಣೆ ನಡೆಸಿಕೊಟ್ಟರು. ಕಾರ್ಯನಿರ್ವಹಣಾ ಅಧಿಕಾರಿ ನವೀನ್ ಕುಮಾರ್ ಎಚ್ ಎನ್. ಸಿಬ್ಬಂದಿ ವರ್ಗ ಅಂಕಣ್ಣ, ಎಲ್ಲ ಸಂಘದ ಸದಸ್ಯರು ಹಾಜರಿದ್ದರು. ಗ್ರಾಮದ ಎಲ್ಲ ಮುಖಂಡರು ಹಾಜರಿದ್ದರು.
ತಂದಿದ್ಯಾ ಅಷ್ಟು? ಆಯ್ತು, ಆರು ಬೇಕಲ್ಲಪ್ಪ. ಅಧ್ಯಕ್ಷರ ತೆಗೆದ್ರ ಚೆನ್ನಾಗ್ ಬತ್ತಾ? ಎಲ್ಲರೂ ಕಾಣ್ತಾರೆ. ಓ ಅಧ್ಯಕ್ಷ, ಆಗ.